ನಮಸ್ಕಾರ, ನಾನು ನವೀನ್, ಇದು First Day First Show Kannada. So ಇವತ್ತು ನಿಮಗೆಲ್ಲ ಒಂದು ಸಿಹಿ ಸುದ್ದಿ ಇದೆ. ಆ ಸಿಹಿ ಸುದ್ದಿ ಏನು ಅಂತ ಈ ವಿಡಿಯೋ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ. Nimagondu Sihi Suddi ಅಂತೇಳಿ ಒಂದು ಸಿನಿಮಾ ಬರ್ತಾ ಇದೆ. ಟೀಮ್ ಇದೆ, ಮಾತಾಡ್ಸೋಣ. ಸರ್ ನಮಸ್ಕಾರ ಇಬ್ಬರಿಗೂ.
ನಮಸ್ಕಾರ.
ರಘು ಅವರು, ಹರೀಶ್ ಅವರು, ಹೇಗಿದ್ದೀರಾ ಸರ್?
Yes sir. Super
super.
So ನಿಮಗೆ ಲೈಫಲ್ಲಿ ನಿಮ್ಗೊಂದು ಸಿಹಿ ಸುದ್ದಿ ಅಂತ ಸಿಕ್ಕಿದೆ ಯಾವಾಗ?
ನನಗೆ ನನ್ನ ಲೈಫಲ್ಲಿ Nimagondu Sihi Suddi ಸಿಕ್ಕಿದ್ದು ಈ ಪ್ರೊಡ್ಯೂಸರ್ ಸಿಕ್ಕಿದ್ದು ಅನ್ಬೋದು.
ಅದು ಡೈರೆಕ್ಟರ್ಗಳಿಗೆಲ್ಲ ಆವಾಗಲೇ ಸಿಹಿ ಸುದ್ದಿ.
ಹೌದು.
ಸರ್ ನಿಮಗೆ?
ನಮಗಿಂತ ಸ್ಕ್ರಿಪ್ಟ್ ಬಂತಲ್ಲ, ಟೆನ್ಷನಲ್ಲಿ ಸಿಹಿ ಸುದ್ದಿ ಸಿಕ್ಕಿದ್ದು.
ಹ್ಞೂ
ಸ್ಕ್ರಿಪ್ಟ್ ಬಂದಾಗ ಟೆನ್ಷನ್ನು, ಅದು ಎಕ್ಸಿಕ್ಯೂಟ್ ಆದಮೇಲೆ ಸಿಹಿ ಸುದ್ದಿ.
ಹ್ಞೂ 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 Okay sir, usually first time ನೀವು ಹೀರೋ ಆಗಿ ಮಾಡ್ತಿರೋದಲ್ವಾ?
ಹೌದು.
ಸೊ ಫಸ್ಟ್ ಟೈಮ್ ಹೀರೋ ಆಗಿ ಮಾಡಿದಾಗ ಯೂಶ್ವಲಿ ಒಂದು ಮಾಸ್ ಸಿನಿಮಾ ಕೆಲವೊಬ್ಬರು ಚೂಸ್ ಮಾಡ್ತಾರೆ, ಕೆಲವೊಬ್ಬರು ಒಂದು ಫ್ಯಾಮಿಲಿಗೆ ಹತ್ರ ಆಗ್ಬೇಕಂತ ಮಾಡ್ತಾರೆ, ಹುಡುಗಿರಿಗೆ ಹತ್ರ ಆಗಬೇಕು, ಲವರ್ಸ್ಗೆ ಹತ್ರ ಆಗಬೇಕು, ಕಾಲೇಜು ಈ ಥರದ್ದು ಕಾನ್ಸಂಟ್ರೇಟ್ ಮಾಡ್ತಾರೆ. ಬಟ್ ನೀವು ಫುಲ್ ಡಿಫ್ರೆಂಟಾಗಿ ಬೇರೆ ಥರ ಮಾಡಿದ್ದೀರಾ. ಎಲ್ಲ ಸಿಕ್ಸ್ ಪ್ಯಾಕ್ ಮಾಡಿದ್ರೆ ನೀವು ಹೊಟ್ಟೆ ದಪ್ಪ ಆಗಿ ಒಂದು ಸಿನಿಮಾ ಮಾಡಿದ್ದೀರಾ. ಆ್ಯಕ್ಚುಲಿ ಅದು ಅಂದರೆ ನಮ್ಮನ್ನು ನಾವು ಆ ಥರ ನೋಡ್ಕೊಳೋದು ತುಂಬ, ಈ ಜನ ಏನಂತಾರೋ, ಹೆಂಗಪ್ಪ ಏನು ಫಸ್ಟ್ ಟೈಮ್ ಹೀರೋ ಆಗ್ತಾಯಿದ್ದೀನಿ, ನೆಕ್ಸ್ಟ್ ಇಂಡಸ್ಟ್ರಿಲಿ ಇರಬೇಕು, ಇಷ್ಟೆಲ್ಲ ಇರುತ್ತೆ ಮೈಂಡಲ್ಲಿ. ಆದ್ರೂ ಮಾಡಿದ್ದೀರಾ. ಸೊ ಅದ್ರ ಬಗ್ಗೆ ಹೇಳಿ, ಆ ಡಿಸಿಷನ್ ಬಗ್ಗೆ.
ಆ್ಯಕ್ಚುಲಿ ನಾನು ಸ್ಕ್ರಿಪ್ಟನ್ನು ಸ್ಟಾರ್ಟ್ ಮಾಡ್ತೀನಿ. ಸ್ಕ್ರಿಪ್ಟ್ ಬರಿಬೇಕಾದ್ರೇ ಇದು ಒಂದು ನಮ್ಮಲ್ಲಿ ಒಂದು ಟ್ರಾನ್ಸ್ಫಾರ್ಮ್ ಆಗುತ್ತೆ, ಈ ಕತೆ ಯಾವ ರೂಪದಲ್ಲಿ ಬರುತ್ತೆ ಅಂತ. ಸೊ ಫೈನಲಿ ಒಂದು ಸ್ಕ್ರಿಪ್ಟ್ ಅಂತ ಒಂದು ಕಂಪ್ಲೀಟ್ ಪ್ಯಾಕೇಜ್, ಒಂದು ಏನು ಬೌಂಡೆಡ್ ಸ್ಕ್ರಿಪ್ಟ್ ಆಗಿದ ತಕ್ಷಣ ಈ ಪಾತ್ರಕ್ಕೆ ಆಸ್ you said ನಾವೇ ಮಾಡಬೇಕು, ನಾನೇ ಮಾಡಬೇಕು ಅಂತ ಏನಕ್ಕೆ ಬರುತ್ತೆ ಅಂತಂದ್ರೆ, ಇದು ಫಸ್ಟ್ ಆಫ್ ಆಲ್ ನಾನು ಈ ಒಂದು ಜರ್ನಿನ ಟ್ರಾವೆಲ್ ಮಾಡಿರೋದು ಬೇರೆಯವ್ರಿಗೆ ಹೇಳಿ ಅವ್ರ ಕೈಲಿ ನಾನು ತಗ್ಸೋದು ತಗ್ಸ್ಬೋದು, ಅದ್ಭುತವಾದ ಕಲಾವಿದರು ಇದ್ದಾರೆ. ಬಟ್ ಸ್ಟಿಲ್ ನಮ್ಗೇನಾಗತ್ತೆ ಅಂದ್ರೆ, ಒಬ್ಬ ಕತೆಗಾರನಲ್ಲೂ ಒಬ್ಬ ಆರ್ಟಿಸ್ಟ್ ಇದ್ದಾನೆ ಅನ್ನೋದಕ್ಕೆ ಇದೇ ಕಾರಣ. ಸೊ ನಾನು ಇದಾಗಬೇಕು ಅಂತ ಡಿಸೈಡ್ ಮಾಡಿದಾಗ್ಲೂ ಈ ಸ್ಕ್ರಿಪ್ಟ್ ಸಿನಿಮಾ ನೋಡಿದ್ಮೇಲೆ ನಿಮ್ಗೆ ಗೊತ್ತಾಗತ್ತೆ ಇದು ಅಂದ್ರೆ ಸ್ಪೆಷಲಿ ಯಾರು ನಮ್ಮ ವಿಮೆನ್, ನಮ್ಮ ಫಿಮೇಲ್, ನಮ್ಮ ಏನು ಆಡಿಯನ್ಸ್ ಏನಿದ್ದಾರೆ ಅವ್ರಿಗೆ ನಾನು ಇನ್ನೂ ಕ್ಲೋಸ್ ಆಗ್ತೀನಿ. ಸಿಕ್ಸ್ ಪ್ಯಾಕ್ ಇಟ್ಕೊಂಡು ಪ್ಲಸ್ ಏನೋ ಪಕ್ಕದಲ್ಲಿ ಹುಡುಗಿ ಕೈಯಲ್ಲಿ ಗನ್ ಇಟ್ಕೊಂಡು ಬಂದ್ರು ಅವ್ರಿಗೆ ಇಷ್ಟ ಪಡ್ತಾರೆ ಮಾಸ್ ಆಗಿ. ಅಂಡ್ ಅವ್ರದೇ ಒಂದು ಇನ್ನೊಂದು ಅವತಾರ ನಾನು ಆಕ್ಚುಲಿ ಹೇಳ್ಬೇಕಂದ್ರೆ that is ಏನೋ ಒನ್ ಅಮಾಂಗ್ the ಮೋ ಏನೋ ಮೇಜರ್ ಲೈಫಲ್ಲಿ ಅವ್ರದ್ದೊಂದು ಚೇಂಜಸ್ ಆಗೋದು, ಒಂದು ಪ್ರೆಗ್ನೆಂಟ್ ಆಗಿ ಡೆಲಿವರ್ ಆದ್ರೆ ರೀಬರ್ತ್ ತರ ಇದೆಲ್ಲ. ಸೊ ಆ ಪ್ರಾಸೆಸ್ಗೆ ನಾನು ಇವಾಗ ಸಪೋರ್ಟ್ ಮಾಡ್ತಾ ಇದೀನಿ ಅಂದ್ಬಿಟ್ಟು ಮೇ ಬಿ ನನ್ನ ಇಷ್ಟಪಡ್ಬೋದು ಇನ್ನೂ ಚೆನ್ನಾಗಿ ಮಾಸ್ ಸಿನಿಮಾ ಇರೋಕ್ಕಿಂತ.
ಸೊ ಆ್ಯಕ್ಚುಲಿ ಅದೇ ಈ ಥರ ಈಗ ನಾರ್ಮಲ್ ಆದರೆ ಕತೆ ಹೆಂಗೆ ಉಳಿತು ಏನು ಅನ್ನೋದು ಅಷ್ಟು ನಮಗೆ ಕ್ಯೂರಿಯಾಸಿಟಿ ಅನ್ಸಲ್ಲೇನೋ. ಒಂದು ಹೀರೋ ಆಗಬೇಕು, ಲಾಂಚ್ ಆಗೋಕ್ಕೆ ಏನೇನು ಬೇಕು ಒಂದಷ್ಟು ಚೂಸ್ ಮಾಡ್ಕೊಂಡು ಮಾಡ್ತಾರೆ. ಬಟ್ ಇಲ್ಲಿ ಆ್ಯಕ್ಚುಲಿ ಕತೆ ಹೆಂಗೆ ಹುಡ್ತು ಅನ್ನೋದು ತುಂಬ ಕ್ಯೂರಿಯಾಸಿಟಿ ಆ್ಯಕ್ಚುಲಿ.
ಸಿ ಕತೆ ಹುಟ್ಟೋದಕ್ಕೆ ಸಿಂಪಲ್ ಆಗಿ ಹೇಳಬೇಕು ಅಂದರೆ, ಒಂದಿನ ರಾತ್ರಿ ನಾನೇ ನಿದ್ದೆ ಮಾಡ್ತಾ ಇದ್ದೆ. I mean ಆವತ್ತಿನ ದಿನ ಸಂಜೆ ನಮ್ಮ ಅಮ್ಮನ ಜೊತೆ ಸ್ವಲ್ಪ ನಾನು ಲೇಟಾಗಿ ಬಂದಿದ್ದಕ್ಕೆ ಅದು ಇದು ನಾರ್ಮಲಿ ಗಂಡು ಮಕ್ಳು ಲೇಟಾಗಿ ಬಂದ್ರೆ ಒಂದು ಘರ್ಷಣೆ ಆಗೇ ಆಗುತ್ತೆ ನೈಟಲ್ಲಿ, ಯಾವ ವಿಷಯಕ್ಕೆ ಆದರೂ ಇರ್ಬೋದು ಅದು. ಸೊ ನೆಕ್ಸ್ಟ್ ಡೇ ಬೆಳ ಆವತ್ತಿನ ದಿನ ರಾತ್ರಿ ಅಂದ್ರೆ ಅವರೊಂದು ಮಾತು ಹೇಳ್ಬಿಟ್ಟಿದ್ರು, ನೀನೇನು ಒಂಬತ್ತು ತಿಂಗಳು ಏನು ಹೆತ್ತು ಹೊತ್ತು ನೀನೇನು ಈ ಥರ ಮಾಡ್ತಾ ಇದೆಯಾ ದ್ರೋಹ ಅಂದ್ಬಿಟ್ಟು ಎಲ್ಲ ಅದು ಅಂದರೆ ಅವ್ರು ನಾರ್ಮಲ್ ಮಾಮ್ಸ್ ಅನ್ ಗಲಾಟೆಯಲ್ಲಿ.
ಆ ಕನ್ಸಲ್ಲಿ ಟ್ರಾವೆಲ್ ಆದಾಗಲೇ ನಂಗೆ ಈ ಕನ್ಸಲ್ಲಿ ಬಂದಿದ್ದು ಲೈಕ್ ಏನೋ ನಾನೇ ಒಂದು ಆ, ಗರ್ಭಿಣಿಯಾಗಿ, ನಾನೇ ಒಂದು ಪ್ರೆಗ್ನೆಂಟ್ ಆಗಿ ಒಂದು ಮಗು ಡೆಲಿವರ್ ಮಾಡಿ ಬೆಳಗ್ಗೆ ಎದ್ದು ನೋಡಿದಾಗ ಹೈ ಬ್ಯೂಟಿಫುಲ್ ಲೈನ್ ಸಿಕ್ತಲ್ಲ ನನಗೆ ಅಂತ ನನ್ಗೊಂದು ಸ್ಪಾರ್ಕ್ ಆಗಿದ್ದು ಒಂದು ಸಣ್ಣದೊಂದು ಐಡಿಯಾ ಅದು.
ಹ್ಮ್ ಹ್ಮ್ ಕನ್ಸಲ್ಲೇ ನಿಮ್ಗೆ ಉಳಿದಿದ್ದಂಗಾದ್ರೆ?
ಕನ್ಸಲ್ಲೇನೆ ಹೊಳೆದಿದ್ದು. ಅದಾದ್ಮೇಲೆ ನಾನು ರೆಫರೆನ್ಸಸ್ ತಗೊಳಕ್ ಶುರು ಮಾಡಿದೆ. I mean ಈ ತರ ಒಂದು ಕ್ಯಾರೆಕ್ಟರ್ ಬರುತ್ತೆ ಅಂದ್ರೆ ರಿಯಲಿಸ್ಟಿಕಲ್ ಅದಾಗತ್ತ ಅಂತ ಒಂದು ರಿಸರ್ಚ್ ಪ್ಯಾಟರ್ನ್ ಹೋಗುತ್ತೆ.
ಹ್ಮ್ ಹ್ಮ್
ಆ, ಅದಾದ್ಮೇಲೆ ಏನು ಆ, ನಮ್ಮ ಮಹಾಭಾರತ ಇದ್ರಲ್ಲೆಲ್ಲ ಬಂದಿರೋದು. ಈಗ ಅರ್ಜುನ ಗ್ರೇಟ್ ವಾರಿಯರ್, masculine, is macho, six packs ಆ ಥರ. ಬಟ್ ಅವರು ಒಂದು ವರ್ಷ ಅವರು ಬೃಹನ್ನಳೆ ಆಗಿ ಹಿ ಪ್ಲೇಡ್ ಅ ಕಂಪ್ಲೀಟ್ ಏನೋ ಅವ್ರದ್ದು ಒಂದು ಏನೋ ಒಂದು ಡ್ಯಾನ್ಸ್ ಟೀಚರ್ ಆಗಿ ಅವರು ಮಾಡಿದ್ದಾರೆ.
ಹೌದು
ಸೊ ಇದೆಲ್ಲ ಕಥೆಗಳು ಹೇಳಿದೆ ಮುಂಚೆನೆ, ನಮ್ಮ ಇತಿಹಾಸದಲ್ಲಿ, ನಮ್ಮ ಪುರಾತನ ಪ- ಪುರಾಣಗಳಲ್ಲೆಲ್ಲ ಹೇಳಿದ್ದಾರೆ. ಅದನ್ನ ಈಗ ಲೇಟೆಸ್ಟ್ ವರ್ಷನ್ ಆಗಿ ನಾವು ಇದನ್ನ ಜನಕ್ಕೆ ಪ್ರ- ಕೊಡ್ತಾ ಇದೀವಿ.
ಹ್ಮ್ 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 ಸರ್, ಫಸ್ಟ್ ಟೈಮ್ ಹೇಳ್ದಾಗ ಹೇಗೆ ಅನ್ನಿಸ್ತು ನಿಮಗೆ ಕತೆ?
ಹೇಳಿದ್ನಲ್ಲ ಸರ್, ಫಸ್ಟ್ ಟೈಮ್ ಹೇಳಿದಾಗ ಟೆನ್ಷನ್ ಆಯ್ತು.
ಹ್ಮ್ ಹ್ಮ್
ಇದು ಸಕ್ಸಸ್ ಆಗುತ್ತಾ, ವರ್ಕ್ ಆಗುತ್ತಾ, ಎಲ್ಲರೂ ಅದೇ ಕ್ವಶನ್.
ಹ್ಮ್ ಹ್ಮ್
ಮೇಲ್ ಪ್ರೆಗ್ನೆನ್ಸಿ ಆಗ್ತಾ ಇದ್ದಾರೆ, ಈ ಸ್ಟೋರಿ ಈ ಲೈನ್ ಬಂದಾಗ ಎಲ್ರಿಗೂ ಟೆನ್ಷನ್ ಆಗುತ್ತೆ.
ಹ್ಮ್ ಹ್ಮ್
ನನಗೂ ಅದೇ ಥರನೇ ಆಯ್ತು. ಒಂದು ಸಿನಿಮಾ, ಮೊದಲನೇ ಸಿನಿಮಾ, ಮೊದಲನೇ ಸಿನಿಮಾನ ಇದನ್ನ ಮಾಡ್ಬೇಕಾ ನಾನು ಅನ್ನೋದು ಕ್ವಶನ್ ಬರುತ್ತೆ.
ಹೌದು
ಸೊ ಮನೆಯಲ್ಲೂ ಕೂಡ ಅದನ್ನೇ ಈಗ ಸ್ಟೋರಿ ನಾವೆಲ್ಲ ಡಿಸ್ಕಷನ್ ಮಾಡಿದಾಗ ಈ ಸಿನಿಮಾಗೆ ಬೇಡ ಬೇಡ ಅಂತಾನೆ ಬಂದಿದ್ದು ಫಸ್ಟ್.
ಹ್ಮ್ ಹ್ಮ್
ಬಟ್ ಆಮೇಲೆ ನಾವು ಸ್ಕ್ರಿಪ್ಟ್ ಎಲ್ಲ ನೋಡಿ ಮತ್ತೆ ಏನೋ ಡಿಸ್ಕಷನ್ ಮಾಡಿದ್ಮೇಲೆ ಓಕೆ ಇದು ಪ್ರಾಮಿಸಿಂಗ್ ಆಗಿದೆ, ಹಂಡ್ರೆಡ್ ಪರ್ಸೆಂಟ್ ನಾವು ಕನ್ನಡ ಪ್ರೇಕ್ಷಕರನ್ನ ಗೆಲ್ತೀವಿ, ಮಾಡ್ಬೋದು ಇದನ್ನ ಅಂತೇಳಿ ಆಮೇಲೆ ಶುರು ಮಾಡಿದ್ದೆ Nimagondu Sihi Suddi.
ಹ್ಮ್ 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 <laughs> ಸರ್, ಈಗ ಕತೆ ಸ್ಕ್ರೀನ್ ಪ್ಲೇ ಎರಡೂ ನಿಮ್ಮದೇ. ಸೊ ನೀವು ಹೇಳಿದ್ರಿ ಅದೇ ಇದು ತುಂಬ ಡಿಫ್ರೆಂಟ್ ಆಗಿರೋದ್ರಿಂದ ಬೇರೆಯವ್ರ ಹತ್ರ ತಗ್ಸೋದಕ್ಕಿಂತ ನಾನೇ ಮಾಡೋದು ಬೆಸ್ಟು ಅಂತ. ಫಸ್ಟ್ ಥಾಟೇ ಅದಿತ್ತಾ ಅಥವಾ ಟ್ರೈ ಮಾಡಿ ನೋಡೋಣ ಸಿಗಲಿಲ್ಲ ಅಂದರೆ ನೀವಾಗಿದ್ದ, ಅಥವಾ ಫಸ್ಟ್ ಥಾಟೇ ಇಲ್ಲ ನಾನೇ ಮಾಡಿಬಿಡೋಣ?
ಥಾಟನ್ನೇ ಅದು ಬಂದ್ಬಿಡ್ತದು. ಅದು ಫಾರ್ what reason ಗೊತ್ತಿಲ್ಲ. ಇದನ್ನ ಅದು ಅದೇ ನಿಮ್ಗೆ ಹೇಳಿದ್ರೆ ಆ ಟ್ರಾವೆಲ್ ಅಲ್ಲೇನೆ ಬಂದ್ಬಿಡ್ತದು. ಇದನ್ನ ಒಂದು ಮಾಡ್ಬಿಟ್ಟು ನೋಡ್ಬಿಡೋಣ ಫಸ್ಟ್ ಸಿನಿಮಾನೇ ಈ ತರದ್ದೊಂದು. Because ಈಗ ಆ ಮೊದ್ಲಿನಷ್ಟು ಹೆದರಿಕೆ ಇಲ್ಲ ನಮಗೂ ಆಸ್ ಅ ಮೇಕರ್ ಆಗ್ಲಿ, ಆಸ್ ಅ ಇದು, ಯಾಕಂದ್ರೆ ವರ್ಲ್ಡ್ ಸಿನಿಮಾಸ್ ನಿಮ್ ಕೈಯಲ್ಲೇ ಇದೆ ಇವಾಗ.
ಹೌದೌದು.
I mean ಭಿನ್ನ lot of different varieties of characters ಬಂದ್ಬಿಟ್ಟಿದೆ ಈಗ. ಜನಕ್ಕೂ ಈಗ ಇದನ್ನ ನೋಡಿದ ತಕ್ಷಣ ಈಗ ಏನು ಇದರಿಂದ ನಾನು ನೆಕ್ಸ್ಟ್ ಸಿನಿಮಾ ಮಾಡಿದ್ರು ನನ್ನ ಜೊತೆ ಟ್ರಾವೆಲ್ ಮಾಡ್ತಾರೆ ನೆಕ್ಸ್ಟ್ ಸಿನಿಮಾ. ಈಗ ನೀವು ನೋಡ್ತಾರ ಲುಕ್ಕು ಅದೇನೆ, ಆ ಸಿನಿಮಾ ಪೋಸ್ಟರ್ಗೂ ಈ ಸಿನಿಮಾಕ್ಕೂ ಇದನ್ನ ನೆಕ್ಸ್ಟ್ ಶೂಟ್ ಆಗ್ತಿರೋ ಸಿನಿಮಾಕ್ಕೂ ಸಂಬಂಧನೇ ಇಲ್ಲ. ಸೊ ಆಸ್ ಅನ್ ಆರ್ಟಿಸ್ಟ್ ನನ್ಗೆ ಯಾವಾಗ್ಲೂ ಆ ಪರ್ಟಿಕ್ಯುಲರ್ ಪಾತ್ರಕ್ಕೆ ಏನ್ ಬೇಕೋ ಅದಕ್ಕೆ ನಾವು ಮೋಲ್ಡ್ ಆಗ್ಬೇಕು ಅಂತಾನೆ ಒಂದಿರೋದು. ಸೊ ಈ ಪಾತ್ರಕ್ಕೆ ಹೆಂಗ್ ಬೇಕೋ ಆ ಥರ ಅದಕ್ಕೆ ನಾನು ಆದಷ್ಟು ನನ್ನ ಪ್ರಯತ್ನ, ನಾನು ಜಸ್ಟಿಸ್ ಕೊಟ್ಟಿದ್ದೀನಿ.
ಹ್ಮ್ ಹ್ಮ್ ಅಲ್ಲಿ ಕ್ಲಾಸು ಇಲ್ಲಿ ಮಾಸು ಏನೋ ಟ್ರೈ ಮಾಡ್ತಿದ್ದೀರಾ ಅಂತ ಅನಿಸ್ತೈತೆ.
ಮಾಸ್.
ಸೊ ಹಾಗೆ ಸರ್, ಇನ್ನು ಅದೇ ನಿಮಗೆ ಈಗ ಈಗ ಓವರಾಲ್ ಸಿನಿಮಾ ನೋಡಿದ್ದೀರಾ ನೀವು?
ಹಾಂ ಸರ್.
ನೋಡಿದ್ಮೇಲೆ ಹೇಗೆ ಅನಿಸ್ತು ನಿಮಗೆ? ಬಿಫೋರ್ ಕತೆ ಕೇಳೋಕ್ಕೂ ಇವಾಗ ನೋಡಿದ್ಮೇಲೆ ಫಸ್ಟ್ ಸಿನಿಮಾ ಮಾಡ್ತಾ ಇರೋದು?
ನಾವು ಸ್ಟೋರಿ ಕೇಳಿದ್ವಲ್ಲ, ಅದೇ ಸಿನಿಮಾ ಮೇಲೆ ಆ ತೆರೆ ಮೇಲೆ ಟೂ ಹಂಡ್ರೆಡ್ ಪರ್ಸೆಂಟ್ ಬಂದಿದೆ.
ಹ್ಞೂ ಹ್ಞೂ
ಫಸ್ಟು ನಾವು ಬೇರೆ ಸಿನಿಮಾಗಳು ಸುಮಾರು ಸ್ಟೋರಿಗಳು ಕೇಳಿದ್ದೀವಿ, ಮತ್ತು ಬೇರೆ ಸ್ನೇಹಿತರು ಸಿನಿಮಾ ಮಾಡಿದಾಗೆಲ್ಲ ಸ್ಟೋರಿ ಕೇಳಿದ್ರೆ ಸ್ಟೋರಿ ಒಂದು ಹೇಳ್ತಾರೆ, end of the day screen ಮೇಲೆ ಒಂದು ಬಂದಿರುತ್ತೆ, ಲಾಟ್ ಆಫ್ ಚೇಂಜಸ್ ಆಗಿರುತ್ತೆ. ಬಟ್ ಇದರಲ್ಲಿ ಅವ್ರಿಗೆ ಏನು ಹೇಳಿರಲ್ಲ ಅದು ಟೂ ಹಂಡ್ರೆಡ್ ಪರ್ಸೆಂಟ್ ಬಂದಿದೆ.
ಹ್ಞೂ ಹ್ಞೂ ಸರ್, ಆ್ಯಕ್ಚುಲಿ ಟೈಟಲ್ಲು ತುಂಬ ಕ್ಯಾಚಿ ಆಗಿದೆ. ಟೈಟಲ್ ಹೆಂಗೆ ನಿಮ್ಮದೇನಾ ಅದು ಹೆಂಗೆ?
ನಮ್ದು ನಮ್ದು ಅಂದ್ರೆ ಅಂದ್ರೆ ಈಗ ನಾರ್ಮಲಿ ಯಾರಾದ್ರೂ ಪ್ರೆಗ್ನೆಂಟ್ ಆಗಿ ಅಥವಾ ಏನಾದ್ರು ಗುಡ್ ನ್ಯೂಸ್ ಹೇಳ್ಬೇಕಂದ್ರೆ ಅದೇ ಬರೋದು, ನಿಮ್ಗೊಂದು ಸಿಹಿ ಸುದ್ದಿ ಇದೆ, ನಿಮ್ಗೊಂದು ಸಿಹಿ ಸುದ್ದಿ ಇದೆ ಸರ್ ಅಂದ್ಬಿಟ್ಟು ಅದ್ ಏನೋ ಏನೋ ಒಂದು ಸಕ್ಸಸ್ಗೂ ನಿಮ್ಗೊಂದು ಸಿಹಿ ಸುದ್ದಿ ಇದೆ ಅಂತಾನೆ ಬರುತ್ತಲ್ಲ. ಸೊ ಈ ಕಾನ್ಸೆಪ್ಟ್ಗೆ ಇದು ಆಪ್ಟ್ ಆಗಿದೆ ಟೈಟ್ಲ್ ಅಂತಾನೆ ಇದು ಏನು ಅನ್ಸಿದ್ದು ಆ ಮೊಮೆಂಟ್ಗೆ. ಆಕ್ಚುಲಿ ಸ್ಕ್ರಿಪ್ಟ್ ಬರ್ದ್ ಆದ್ಮೇಲೆ ಬರ್ದಿರೋಂಥ ಟೈಟ್ಲ್ ಇದು. ಸ್ಕ್ರಿಪ್ಟ್ ಬರೀ ಮುಂಚೆ ಬರ್ಲಿಲ್ಲ ಆಗಿತ್ತು. ತುಂಬಾ ಚಾಲೆಂಜಿಂಗ್ ಸ್ಕ್ರಿಪ್ಟ್ ಇತ್ತು ಆಕ್ಚುಲಿ. ಅಂದ್ರೆ ತುಂಬಾ ಈ ಕ್ಯಾರೆಕ್ಟರ್ ಒಂದು ಕಾಂಪ್ಲಿಕೇಟೆಡ್ ಏನು ಕ್ಯಾರೆಕ್ಟರ್ ಇದು. ಇದನ್ನ ಎಷ್ಟು ಸಿಂಪ್ಲಿಫೈಡ್ ವೇ ಆಗಿ ಎಷ್ಟು ಚೆನ್ನಾಗಿ ನಾವು ಕಾಮಿಡಿ ರೂಪದಲ್ಲಿ ಇದನ್ನ ತಗೊಂಡೋಗಿ ಜನಕ್ಕೆ ತಲುಪಿಸ್ಬೇಕು ಅನ್ನೋದು ಒಂದು ಭಾರಿ ಒಂದು ಚಾಲೆಂಜಿಂಗ್ ಆಗಿತ್ತು ನಮಗೆ. ಅದೇ ತರನೇ ಟೈಟಲ್ ಸೀರಿಯಸ್ ಟೈಟಲ್ ಇಟ್ಬಿಟ್ರೆ ಪೋಸ್ಟರ್ ಮತ್ತೆ ಟೈಟಲ್ಗೂ ಅಜಗಜಾಂತರ ವ್ಯತ್ಯಾಸ ಆಗತ್ತೆ ಅಂತ ಈ ಟೈಟಲ್ ಆಮೇಲೆ ಕೊನೆಯಲ್ಲಿ ಕುತ್ಕೊಂಡು ಬರ್ದಿರೋಂಥ ಟೈಟಲ್ ಇದು.
ಹ್ಞೂ ಹ್ಞೂ ಅದೇ ಟೈಟ್ಲು ತುಂಬ ಚೆನ್ನಾಗಿದೆ. Nimagondu Sihi Suddi ಅಂದಿದ ತಕ್ಷಣ ಅದೊಂದು ಏನಿದು ಏನು ಹುಡುಗ, ಅದೇ ನಿಮ್ಮ ಟೈಟಲ್ಲಿ ತಕ್ಕಂಗಿದೆ ಆ್ಯಕ್ಚುಲಿ. ಸರ್, ಈ ಥರದ ಇನ್ಸಿಡೆಂಟು ರಿಯಲ್ ಆಗಿ ಅಂದರೆ ನಾನು ನನಗೂ ಸರಿಯಾಗಿ ಗೊತ್ತಿಲ್ಲ. ನಾನು ಈಗ ನಿಮ್ಮ ಇಂಟರ್ವ್ಯೂಗೆ ಬರ್ತಿದ್ದೀನಿ ಅಂತ ಕೆಲವೊಂದು ತಿಳ್ಕೊಂಡು ಬಂದಾಗ ಆಗಿದೆಯಾ ಆಗಿಲ್ವಾ ಆ ಕನ್ಫ್ಯೂಷನ್ ಇದೆ. ಕೆಲವೊಂದು ವೀಡಿಯೋಸ್ಗಳು ಇದ್ದಾವೆ ಈ ಥರ ಆಗಿದ್ದು. ಸೊ ರಿಯಲ್ ಆಗಿ ಏನು ಅದು ನಡೆದಿದೆಯಾ ಈ ಥರದ್ದು?
ರಿಯಲ್ ಆಗಿ ಸಿ ಇದು ಯಾವುದೇ ಟ್ರೂ ಈವೆಂಟ್ಸ್ ಮೇಲೆ ಮಾಡಿರೋಂಥ ಸಿನಿಮಾ ಅಲ್ಲ ಇದು, ಫಿಕ್ಷನ್ ಸ್ಟೋರಿ. ಅಂದ್ರೆ ಇದು ಅಲ್ಲಿ ನಡೆದಿತ್ತು ಇಲ್ಲಿ ನಡೆದಿತ್ತು ಅಂತಲ್ಲ. ಆಕ್ಚುಲಿ ಇದು ನೀವು ಸಿನಿಮಾದಲ್ಲೇ ತೋರಿಸಿದೀವಿ, ಅದನ್ನು ಒಂದು ಪಾರ್ಟ್ ಬರುತ್ತೆ. ನಾನು ಈಗಲೇ ಹೇಳ್ಬಿಟ್ರೆ ಇದು ವೆರಿ ಅರ್ಲಿ ಅನ್ಸ್ಬಿಡುತ್ತೆ. ಈ ತರ ಒಂದು ಪಾತ್ರ, ಸಾರಿ, ಈ ತರ ಒಂದು ರಿಯಲ್ ಲೈಫ್ ಇನ್ಸಿಡೆಂಟ್ ಆಗಿದೆ, ಬಟ್ ಅದು ಯಾರಾಗಿದೆ ಹೇಗಾಗಿದೆ ಅಂದ್ಬಿಟ್ಟು ಸಿನಿಮಾಲಿ ಒಂದು ಲೇಯರ್ ಅಲ್ಲಿ ಪಾಸ್ ಮಾಡ್ತೀವಿ ನಾವು. ನೀವು ಅದನ್ನ ಅಲ್ಲೇ ನೋಡಿದ್ರೆ ಚೆನ್ನಾಗಿರುತ್ತೆ ಅನ್ಸುತ್ತೆ. ಇಲ್ಲಿ ಹೇಳ್ಬಿಟ್ರೆ ನನ್ಗೆ ಏನೋ ಅದ್ರ ಜೊತೆಗೆ ಸುಮಾರು ಸಬ್ ಕ್ವೆಶನ್ಸ್ ಉಟ್ಕೊಂಡ್ಬಿಡುತ್ತೆ, ಸಿನಿಮಾ ಕಥೆನೇ ನಮ್ಗೆ ಬಿಚ್ಚಿಡಂಗ ಆಗ್ಬಿಡುತ್ತೆ ಆಮೇಲೆ.
ಅದೇ ಟೈಟಲ್ ಸಿಹಿ ಸುದ್ದಿ ಅಂತ ಇದ್ರೂ ಅವನಿಗೆ ಅದು ಕಹಿ ಸುದ್ದಿನೇ.
ಈ ಸಿನಿಮಾ is the answer. ನೀವು ಸಿನಿಮಾ ನೋಡ್ಬೇಕು.
ಹಾಂ ಹಾಂ ಸೊ ಅದೇ ಸರ್, ಎಲ್ಲದನ್ನೂ ಬ್ಯಾಲೆನ್ಸ್ ಮಾಡಿದ್ದೀರಾ ಸಿನಿಮಾದಲ್ಲಿ. ಅಂದರೆ ಈ ವಿಷಯದ ಜೊತೆಗೆ ಲವ್ ಅದನ್ನು ಮಿಕ್ಸ್ ಮಾಡಿದ್ದೀರಾ, ಕಾಮಿಡಿ ಇದೆ ಸಿನಿಮಾದ ಟ್ರೈಲರಲ್ಲಿ ತುಂಬ.
ಹೌದು, ಅಂದ್ರೆ ಸಿ ಈ ಇದು ಪಕ್ಕ ಫ್ಯಾಮಿಲಿ ಎಂಟರ್ಟೈನರ್ ಕಾನ್ಸೆಪ್ಟ್ ಇದು. ದೋ ಇವನು ಏನೋ ಈ ಕ್ಯಾರೆಕ್ಟರ್ ಏನಿದೆ ಅರ್ಜುನ್ ಅಂತ ಕ್ಯಾರೆಕ್ಟರ್, ಇದು ಏನ್ ಪೋಸ್ಟರ್ ನೋಡ್ತಾ ಇದ್ರೆ ಅಂದ್ರೆ ಪ್ರೆಗ್ನೆಂಟ್ ಆಗಿದ್ದಾನೆ. ಇದ್ರ ಜೊತೆಗೆ it's a beautiful love story ಇದೆ, ಒಂದು ಮೆಸೇಜ್ ಓರಿಯೆಂಟೆಡ್, ತುಂಬಾ ಸೀರಿಯಸ್ ಮೆಸೇಜ್ ನ ನಾವು ತುಂಬಾ ಸಿಂಪ್ಲಿಫೈಡ್ ವೇಲ್ ಹೇಳಕ್ಕೆ ಒಂದು ಪ್ರಯತ್ನ ಪಟ್ಟಿದ್ದೀವಿ. ಇದರಲ್ಲಿ ಎಮೋಷನ್ಸ್ ಇದೆ, ಇದರಲ್ಲಿ ಏನೋ ರಿಲೇಶನ್ಶಿಪ್ಸ್ ಬಗ್ಗೆ ಡಿಸ್ಕಷನ್ಸ್ ಅಂತ, ಅಂದ್ರೆ ಅದ್ರ ಇವಾಗಿನ ಕರೆಂಟ್ ಸಿಚುವೇಶನ್ ಏನಿದೆ ಅದನ್ನೆಲ್ಲ ಟ್ರಾವೆಲ್ ಮಾಡ್ಕೊಂಡು ಪ್ರತಿಯೊಂದನು ಯಾವ್ದು ಲೇಯರ್ನು ಅನ್ಟಚ್ ತರ ಮಾಡ್ದಿರೋ ತರ ಬಿಟ್ಟಿದ್ದೀವಿ. ಈಗ ಮಾಯಾಗಾರ ಅಂತ ಒಂದು ಸಾಂಗ್ ರಿಲೀಸ್ ಆಗಿರೋದು ನಮ್ಗೆ ತುಂಬಾನೇ ಪಾಸಿಟಿವ್ ರೆಸ್ಪಾನ್ಸ್ ಬಂತು. ಅದು ತುಂಬಾ ಗೋವಾದಲ್ಲಿ ಶೂಟ್ ಆಗಿದೆ, ಇಡೀ ಸಿನಿಮಾ ಗೋವಾದಲ್ಲಿ ಶೂಟ್ ಆಯ್ತಿದ್ದು.
ಅದು ಯಾಕೆ ಅಂತಲೂ ಹೇಳ್ತೀನಿ.
ಟಾಕಿ ಪೋರ್ಷನಿಂದ ಹಿಡಿದು ಪ್ರತಿಯೊಂದೂ ಗೋವಾದಲ್ಲೇ ಸಾಂಗು.
ಹಾಂ, ಪ್ರತಿಯೊಂದು ಗೋವಾದಲ್ಲೇ ಶೂಟ್ ಮಾಡಿದ್ವಿ. Because ಕ್ಯಾರೆಕ್ಟ್ರಲ್ಲಿ ಲೇಯರ್ಸ್ ಇದೆ. ಅಂದರೆ ಇದು ಅರ್ಜುನ್ ಹೆಬ್ಬಾರ್ ಅಂತ ಏನೊಬ್ಬ master chef, celebrity master chef.
ಹ್ಞೂ ಹ್ಞೂ ಹ್ಞೂ
So ಈ ಕ್ಯಾರೆಕ್ಟರ್ನ ನಾವು ಎಲ್ಲಿ ಪ್ಲೇಸ್ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಅಂದಾಗ ಸರ್ ಜೊತೆ ಡಿಸ್ಕಷನ್ ಮಾಡಿದಾಗ್ಲೂ ಇದನ್ನ ಗೋವಾಗೆ ತೊಗೊಂಡೋಗ್ಬಿಟ್ಟು ಮಾಡೋಣ ಅಂತ ಅಂದಾಗ್ಲೇ ಅದಕ್ಕೊಂದು ಆ ಕ್ಯಾರೆಕ್ಟರ್ಗೆ ಒಂದು ಎಕ್ಸ್ಟ್ರಾ ವೇಟೇಜ್ ಸಿಗುತ್ತೆ. ಆ್ಯಂಡ್ ಗೋವಾ ಅಂದಿದ ತಕ್ಷಣ ಯಾರಿಗೆ it's all about food, cuisine, ಅಂದರೆ ನಿಮಗೆ ವೆಕೇಶನು, ಹಾಲಿಡೇ, ಈ ಥರ ಫನ್ ಇರೋ ಪ್ಲೇಸು.
ಹ್ಞೂ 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 ಹ್ಞೂ
ಈ ಥರ ಫನ್ ಇರೋ ಪ್ಲೇಸಲ್ಲೇ ಇದನ್ನ ಈ ಕಥೆನ ಆ ನೇಟಿವಿಟಿಗೆ ಪ್ಲಾಟ್ ಮಾಡಿದ್ರೆ ಆಪ್ಟಾಗಿ ವರ್ಕ್ ಆಗುತ್ತೆ ಅಂತಲೇ ಪ್ಲ್ಯಾನ್ ಮಾಡ್ಕೊಂಡು ಹೋಗಿದ್ದಿದ್ದು.
ಹ್ಞೂ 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 ಶೆಫ್ ಆಗಿದ್ದೀರಾ, ಸೊ ಅಡುಗೆ ಗಿಡಿಗೆ ಕಲ್ತರ ಕ್ಯಾರೆಕ್ಟರ್ ಒಳಗಾದ್ಮೇಲೆ?
ಆ್ಯಕ್ಚುಲಿ ನನಗೆ ಗ್ರೀನ್ ಟೀ ಆ್ಯಂಡ್ ಬ್ರೆಡ್ಗೆ ಜಾಮ್ ಹಾಕೋದು ಬಿಟ್ಟು ರಿಯಲ್ ಲೈಫಲ್ಲಿ ನಂಗೆ ಬೇರೆ ಏನೂ ಬರೋಲ್ಲ.
ಹ್ಞೂ ಹ್ಞೂ
ಬಟ್ ಇದಕ್ಕಂತ ಸಾಕಷ್ಟು ಪ್ರಯತ್ನ ಪಟ್ಟಿದ್ದೀನಿ ನಾನು.
ಹ್ಞೂ ಹ್ಞೂ
ಆಗಲೇ ಗೊತ್ತಾಗಿದ್ದು ಅಡುಗೆ ಮನೆಯದು ಕಷ್ಟ ಎಷ್ಟಿದೆ ಅಂತ ನನಗೆ ಸಿನಿಮಾದಲ್ಲಿ ಗೊತ್ತಾಗ ಮಾಡ್ಬೇಕಾದ್ರೆ, ಪಾತ್ರ ಮಾಡ್ಬೇಕಾದ್ರೆ ಗೊತ್ತಾಯ್ತು. Because ಸಾಕಷ್ಟು ಶಾರ್ಟ್ಸ್ ಎಲ್ಲ ಇದೆ.
ಹ್ಞೂ ಹ್ಞೂ ಹ್ಞೂ
ನಾನು ಶೆಫ್ ಆಗಿ ನಾನು ಏನು ಆಲ್ these recipes cook ಮಾಡೋದು ಅದೆಲ್ಲ ಇದೆ.
ಹ್ಞೂ ಹ್ಞೂ
ಸೊ ಅದಕ್ಕಂತಾನೆ ಒಬ್ಬರು ಏನು ಶೆಫ್ ಅವ್ರ ಹತ್ರ ಟ್ರೈನಿಂಗ್ ತೊಗೊಂಡು ಆ ಕ್ಯಾರೆಕ್ಟರ್ಗೆ ಹೆಂಗೆ ಹೋಗ್ಬೇಕು ಅಂತ ಅದನ್ನೂ ಒಂದು ಟ್ರಾವೆಲ್ ಮಾಡಿಕೊಂಡು ಒಂದು ರಿಸರ್ಚ್ ಆಗಿದೆ.
ಹ್ಞೂ ಹ್ಞೂ ಹ್ಞೂ
ಒಂದು ಮಾಡಿ ತೆರೆ ಮೇಲೆ ಬರೋದಕ್ಕೆ ಏನು ಆಪ್ಟಾಗಿ ಕಾಣಿಸ್ತೀನಿ, ಶೆಫ್ ಅಂದ್ರೆ ಶೆಫ್ ಥರನೇ ಒಂದು ರಿಜಿಸ್ಟರ್ ಮಾಡ್ಕೊಟ್ಟಿದ್ದೀವಿ.
ಹ್ಞೂ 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 ಸರ್, ನೀವು ರೈಟ್ರಾಗಿರೋಕ್ಕೂ ರೈಟ್ರಾದಾಗ ಬರೆದು ಬಿಡ್ತೀವಿ, ಯಾರಾದರೂ ನಟನೋ ಅಥವಾ ಯಾರಾದರೂ ಆ ಕಲಾವಿದ ಮಾಡಲಿಲ್ಲ ಅಂತ ಅಂದಾಗ ಏ ಬರೆದಿದ್ದೆ ಅವ್ನು ಸರಿಯಾಗಿ ಮಾಡ್ತಾಯಿಲ್ಲ ಹಂಗೆ ಹಿಂಗೆ ಅಂತ ಅನಿಸ್ಬೋದು ಕೆಲವು ಸಲ, ಈ ಥರ ಕನ್ವೆ ಆಗ್ತಾಯಿಲ್ಲ ಅಲ್ಲಿ ಆ ಥರದ್ದೆಲ್ಲ. ಬಟ್ ಅವ್ರಿಗೆ ಅವ್ರದ್ದೇ ಆದಂಥ ಕಷ್ಟ ಇರುತ್ತೆ. ಕಲಾವಿದ್ರಿಗೂ ಅಲ್ಲಿದ್ದಾಗ ಅದನ್ನ ಪರ್ಫಾರ್ಮ್ ಮಾಡೋದಾಗಲಿ ಇನ್ನೊಂದಾಗಲಿ. ನಿಮಗೆ ಇಲ್ಲಿಗೂ ಅಲ್ಲಿಗೂ ಕಲಾವಿದರಾಗಿದ್ದಾಗ ನೀವು ಅಂದ್ಕೊಂಡಿದ್ದಕ್ಕೂ ಅಲ್ಲಿ ಆಗಿದ್ದಕ್ಕೂ ಹೆಂಗೆ ಅನಿಸ್ತದು? ಅದರಲ್ಲಿ ಏನಾದರೂ?
ವೆರಿ ಇಂಟ್ರೆಸ್ಟಿಂಗ್ ಕ್ವೆಶನ್ ಇದೆ. ಆ್ಯಕ್ಚುಲಿ ಇದಕ್ಕೆ ಕಾಸ್ಟಿಂಗ್ ಅಂತ ಪ್ಲ್ಯಾನ್ ಮಾಡ್ತೀವಿ ನಾವು.
ಹ್ಞೂ
ಅಂದರೆ ಈಗ ಈ ಸಿನಿಮಾದಲ್ಲಿ ಅದ್ಭುತವಾಗಿ ಹರಿಣಿ ಮೇಡಮ್ ಅವ್ರು ಮಾಡಿದ್ದಾರೆ, ನನ್ನ ಪಕ್ಕದ ಮನೆ ಆಂಟಿ ಶೀಲಾ ಆಂಟಿ ಅಂತ.
ಹ್ಞೂ ಹ್ಞೂ
ಇನ್ನೊಬ್ರು ಪ್ರಜ್ವಲ್ ಅಂತ ಒಬ್ರು ಮಾಡಿದ್ದಾರೆ, ಸುಜಯ್ ಶಾಸ್ತ್ರಿ ಅವ್ರು ಮಾಡಿದ್ದಾರೆ, ಕೇಮಿಯೋ ಆಗಿ ವಿಜಯ ರಾಘವೇಂದ್ರ ಸರು ಬಂದು ಮಾಡಿದ್ದಾರೆ.
ಹ್ಞೂ ಹ್ಞೂ
ಸೊ ನಾವು ಶೂಟ್ಗೆ ಹೋಗೋ ಮುಂಚೆನೆ ಕತೆಗಾರನಿಂದ ಏನು ಡೈರೆಕ್ಟ್ ಮಾಡಿ ಅದನ್ನ ಏನು ಶೂಟ್ ಮುಗಿಸೋದ್ರೊಳಗೆ ಈ ಒಂದು ವರ್ಕ್ಶಾಪ್ ಅಂತ ನಾವೊಂದು ಪ್ಲಾನ್ ಮಾಡ್ಕೊಳ್ತೀವಿ.
ಹ್ಞೂ ಹ್ಞೂ
ಆ್ಯಕ್ಚುಲಿ ಇಲ್ಲಿ ನಾವೀಗ the major challenge ಇರೋದೇನೆ ಎಷ್ಟೊಂದು ಎಷ್ಟೊಂದು ಕತೆಗಳು ಫೇಲ್ ಆಗೋದೇನೆ ರೈಟ್ ಕ್ಯಾರೆಕ್ಟರ್ಸ್ ಪ್ಲೇಸ್ ಆಗದೆ ಇದ್ದಾಗಲೇ ಅದು ಫೇಲ್ ಆಗುತ್ತೆ.
ಹ್ಞೂ ಹ್ಞೂ ಕರೆಕ್ಟ್.
ಸೊ ಇದರಲ್ಲಿ ನಾವೇನು ಮಾಡಿದ್ವಿ, ಮುಂಚೆನೇ ಆಯ್ಕೆಗಳಲ್ಲೇ ಹರಿಣಿ ಅವ್ರ ಮೇಡಮು ಯಾವತ್ತೂ ಮಾಡಿಲ್ದಿರೋ ಕ್ಯಾರೆಕ್ಟರ್ ಇದರಲ್ಲಿ ನಾವು ಒಂದು ತಂದು ತಂದಿದ್ದೀವಿ.
ಹ್ಞೂ
It's a beautiful character ಅದು.
ಹ್ಞೂ ಹ್ಞೂ
ಈ ಥರ ಸುಜಯ್ ಶಾಸ್ತ್ರಿ ಅವ್ರದ್ದು, anyways is known as a big comedian and director, ಅವ್ರನ್ನ ಒಂದು ಪ್ಲಾಟ್ ಮಾಡಿದೀವಿ.
ಹ್ಞೂ
ಇದನ್ನ ನಾವೊಂದು ವರ್ಕ್ಶಾಪಲ್ಲಿ ಪ್ರೆಪ್ ಆಗ್ತೀವಿ ನಾವು.
ಹ್ಞೂ
ಬೇಕಾದ್ರೆ ನಾವು ಗೋವಾಗೆ ಹೋಗ್ಬಿಟ್ಟು ಇವರು ಬಂಡವಾಳ ಮೀಟರ್ ಆನ್ ಆಗಿರುತ್ತೆ ಅಲ್ಲಿ ಅಲ್ಲಿ ಕಾಸು ಖರ್ಚು ಮಾಡ್ಕೊಂಡು ಮಾಡೋಕ್ಕಾಗಲ್ಲ.
ಹ್ಞೂ ಹ್ಞೂ
ಇದು ನಮ್ಮ ಆಫೀಸ್ಗಳಲ್ಲೇ ನಾವು ಇದನ್ನ ಪ್ರೆಪ್ ಆಗ್ಬಿಟ್ಟು ಇದನ್ನೇ ಮಾಡ್ಯೂಲ್ ಅಲ್ಲಿ ನಾವು ಶೂಟ್ ಮಾಡ್ತೀವಿ ಅಂತ ನಾವು ಫಸ್ಟೇ ಫಿಕ್ಸ್ ಆಗ್ಬಿಡ್ತೀವಿ. Then ನಮಗೆ ಶೂಟಿಂಗ್ ಮಾಡೋಕ್ಕೆ ಈಸಿ ಆಗುತ್ತೆ. ಪ್ಲಸ್ ಆ ಕ್ಯಾರೆಕ್ಟರ್ ತೊಗೊಂಡ್ಬಿಡ್ತಾರೆ ಅವರು.
ಅಂದರೆ ಅದು ಆ ಆ ಪ್ರಿಪ್ರೇಷನ್ ಇವಾಗ ಹೇಳಿದ್ರಲ್ಲ ಸರ್, ಅದು ಜಸ್ಟು ನಟನೆಗೆ ಸೀಮಿತ ಆಗಿರುತ್ತಾ ಅಥವಾ ಕ್ಯಾಮ್ರಾ ಇಲ್ಲೇ ಇಡ್ತೀವಿ ಹಿಂಗೆ ಶೂಟ್ ಮಾಡ್ತೀವಿ?
ಇಲ್ಲ, ಸಿ ಪ್ರೀ ಪ್ರೊಡಕ್ಷನ್ ಅಂತ ಬಂದಾಗ ಸಿ ನಾರ್ಮಲಿ ಏನಾಗುತ್ತೆ, ಕತೆ ಅದೇ ಫಸ್ಟ್ ಆಫ್ ಆಲ್ ನನಗೆ ನನ್ನ ಫಸ್ಟ್ ಬೇಬಿನೇ ನಂದು ಕತೆ.
ಹ್ಞೂ
ಕತೆ ಸ್ಕ್ರಿಪ್ಟ್ ರೈಟಿಂಗ್ is always ಅದು ಯಾವುದೇ ಅಂದ್ರೆ ಹೇಗೆ ಹೇಳ್ಬೋದು ಅಂದ್ರೆ ನಿಮಗೆ ಒಂದು ಕೆಟ್ಟ ಕತೆನ ಒಂದು ಅದ್ಭುತವಾದ ನಿರ್ದೇಶಕನ್ ಕೊಟ್ರೆ, ಫಾರ್ ಎಕ್ಸಾಂಪಲ್ ಮಣಿರತ್ನಂ ಸರ ಕೊಟ್ರು ಆ ಸಿನಿಮಾ ನಿಂತ್ಕೊಡಲ್ಲ. ಒಂದು ಒಳ್ಳೆ ಕತೆ ಯಾರೋ ಒಬ್ರು ಆ, ಏನು ಬರ್ದೇ ಇರೋ ನಿರ್ದೇಶನ ಕೊಟ್ರು ತಕ್ಕ ಮಟ್ಟಕ್ಕೆ ಒಂದು ಸಿನಿಮಾ ಆಗ್ಲೂ ನಿಲ್ಲತ್ತೆ. ಅದಕ್ಕೆ ನಾನು ಯಾವತ್ತೂ ನಾನು ಫಸ್ಟ್ ಬಿಲ್ಡ್ ಮಾಡೋದೆ ಕತೆ ಮೇಲೆ ಹೋಗುತ್ತೆ ಅಂತ. ಸೊ ಈ ಕತೆ ಆ, ಆಯ್ಕೆ ಮಾಡ್ದಾಗ್ಲೇನೆ ಡಿಸೈಡ್ ಮಾಡ್ಕೊಂಡ್ ಬರ್ತೀವಿ ಇದು ಯಾವ ತರ ಹೆಂಗೆ. ಪ್ರೀ ಪ್ರೊಡಕ್ಷನ್ ಅಂತ ಒಂದು ಡಿಪಾರ್ಟ್ಮೆಂಟ್ ಬಂದಾಗ ಇದರಲ್ಲಿ ಕ್ಯಾಮ್ರಾ ಡಿಪಾರ್ಟ್ಮೆಂಟ್ ಪ್ರತಿಯೊಂದು ಈಗ ಈ ಪರ್ಟಿಕ್ಯುಲರ್ ಸೀನು ನಾವು ಫಸ್ಟ್ ಲೊಕೇಶನ್ ರೆಕ್ಕಿ ಮುಗಿಸ್ಕೊಂಡ್ ಬಂದಿರ್ತೀವಿ. ಆ, ಅದಾದ್ಮೇಲೆ ಈ ಪರ್ಟಿಕ್ಯುಲರ್ ಸೀನ್ ಏನು ನಮ್ಮ ಟಿವಿಲಿ ಹಾಕ್ಬಿಟ್ಟು ಇಲ್ಲಿ ಈ ಕ್ಯಾರೆಕ್ಟರ್ ಪ್ಲೇಸ್ಮೆಂಟ್ ಇರುತ್ತೆ, ಇದು ಈ ಕ್ಯಾಮ್ರಾ ಆಗುತ್ತೆ, ಇಲ್ಲಿ ಓ ಟಿ ಎಸ್, ಇದು ಎವ್ರಿ ಡೆಫಿನೇಷನ್ಸ್ ನಾವು ಪ್ಲಾನ್ ಮಾಡ್ಕೊಂಡು ಮಾಡ್ಕೊಂಡು ವಿತ್ ಎವ್ರಿಥಿಂಗ್ ಅಂದ್ರೆ ಕಂ ಪಕ್ಕ it's a team work actually basically. ಇದು ಬಂದಾಗ ಲೈಟಿಂಗ್ ಹೆಂಗ್ ಬರುತ್ತೆ, ಇದು ಹೆಂಗ್ ಬರುತ್ತೆ, ಕಂಪ್ಲೀಟ್ ಆಗಿ ನಾವು ಪ್ಲಾನ್ ಮಾಡ್ಕೊಂಡು ಆಮೇಲೆ we go to the location. ಇದು ಇಲ್ಲದೆ ಇದ್ರೆ ಏನಾಗ್ಬಿಡುತ್ತೆ ಅಂದ್ರೆ ನಾರ್ಮಲ್ ನಮ್ಮ ಗಾಂಧಿನಗರ ಬಂದು ಸುತ್ತೋದು ಆಗ್ಬಿಡುತ್ತೆ. So, ಅದು the best part ಇಲ್ಲಿ ಅಂದ್ರೆ ಇವ್ರದ್ದು ಹರೀಶ್ ಸರ್ ಅವ್ರದ್ದು ಸ್ಟಾರ್ಟಿಂಗ್ ಕತೆ ಕೇಳಿದಾಗಿಂದ ಹಿಡಿದು ಟಿಲ್ ಫೈನಲ್ ಕಾಪಿವರೆಗೂ ಇವರೊಂದು ಟ್ರಾವೆಲ್ ಮಾಡ್ತಾರೆ ನಮ್ಮ ಜೊತೆಗೆ. ಸೊ ಇವ್ರಿಗೊಂದು ಕ್ಲಾರಿಟಿ ಇರುತ್ತೆ, ನಮ್ಗೊಂದು ಕ್ಲಾರಿಟಿ ಇರುತ್ತೆ, ನಾವ್ ಯಾವ ತರ ಕೆಲಸ ಹಂತ ಹಂತವಾಗಿ ಹೋಗೋದಿದೆ ಆಕ್ಚುಲಿ ಇದು. ದೋ ಅಫ್ಕೋರ್ಸ್ ಎಲ್ಲಾರ್ಗು ಚಾಲೆಂಜಿಂಗ್ ಇರುತ್ತೆ. ಗೋವಾ ತರ ಹೋಗಿದ ತಕ್ಷಣ ಕಂಪ್ಲೀಟ್ ಏನೋ ನಮ್ ನಮ್ ತರ ಅಲ್ಲ, ಅಲ್ಲಿ ಸಿಕ್ಕಾಪಟ್ಟೆ <laughs> ಪ್ರಾಬ್ಲಮ್ಸ್ ಆಗುತ್ತೆ.
ಹೌದು.
ಇದೆಲ್ಲ ಹೋಗ್ಬೇಕಾದ್ರೆ ನಮ್ ಬೆನ್ನೆಲುಬಾಗಿ ಇವ್ರು ನಿಂತ್ರೇನೆ ಅದು ನಮ್ಗೆ ಅಟ್ಯಾಕ್ ಮಾಡಕ್ ಈಸಿ ಆಗುತ್ತೆ.
ಕರೆಕ್ಟು ಸರ್. ಕತೆನ ಮ- ಒಂದು ಮಗು ಅಂತ ಅಂದ್ರಲ್ಲ ನೀವು, ಕತೆ ನಿಮ್ಮ ಕತೆನೂ ಮಗು, ಆದರೆ ಸಿನಿಮಾದಲ್ಲೂ ಒಂದು ಮಗು ಇದೆ.
ಹೌದು.
ಆ ಮಗು ಬಗ್ಗೆ ಹೇಳಿ ಅಂತ ಅಂದರೆ ಅದನ್ನ ಇಟ್ಕೊಂಡು ಮಾಡೋದು ತುಂಬ ಕಷ್ಟ ಅಲ್ವಾ?
ಹೌದು.
ಮಗು ಜೊತೆ ಅದು ಆ್ಯಕ್ಷನ್ ಗೊತ್ತಿಲ್ಲ, ಕಟ್ ಗೊತ್ತಿಲ್ಲ ಮಗುಗೆ.
ಹೌದು.
ಸೊ ಅದನ್ನ ಇಟ್ಕೊಂಡು ಶೂಟಿಂಗ್ ಮಾಡಿದ್ದು.
ಸಿ ಇದು ಆ, ಬೇರೆ ಎಲ್ಲ ನೀವು ವೆರಿ ಇದು ಒಂಥರ ಯಾಕರ್ ಕ್ವಶನ್ ನನಗೆ. ಎಲ್ಲ ಪಾತ್ರಕ್ಕೂ ನಾವು ಪ್ರೆಪ್ ಮಾಡ್ಬೋದು, ವರ್ಕ್ಶಾಪ್ ಮಾಡ್ಬೋದು, ಎಲ್ಲ ಮಾಡ್ಬೋದು.
ಹೌದು ಹೌದು
ಬಟ್ ಒಂದು ತ್ರೀ ಮಂತ್ಸ್ ಓಲ್ಡ್ ಬೇಬಿನ ಇಟ್ಕೊಂಡು ಆಕ್ಚುಲಿ ಅದು ನಮ್ಗೆ ಆಕ್ಷನ್ ಕಟ್ ಹೇಳುತ್ತೆ.
ಅದು ರೆಡಿ ಅಲ್ಲ, ಅದು ರೆಡಿಯಿಂದ ನೀವು ಶೂಟ್ ಮಾಡಬೇಕು.
ನಾವು ಅದಕ್ಕೆ ಹೇಳಕ್ಕಾಗಲ್ಲ. ಹೌದು, ಅದು ನಿದ್ದೆ ಮಾಡಿದಾಗ Rest ಅಲ್ಲಿ ಇರುತ್ತೆ, ಅದು ಎದ್ದಾಗ ನಾವು ಶೂಟ್ ಮಾಡ್ಬೇಕು.
Correct.
ಅದಕ್ಕೆ ಯಾವುದೇ ರೀತಿ ಡಿಸ್ಟರ್ಬ್ ಮಾಡೋ ತರ ಆಗಲ್ಲ. ಸೊ ಅದಕ್ಕೆ ಹೇಳೋದು, ನಾವು ಬೇರೆ ಎಲ್ಲರಿಗೂ ಆಕ್ಷನ್ ಕಟ್ ಹೇಳ್ಬೋದು, ಮಗು ನಮಗೆ ಆಕ್ಷನ್ ಕಟ್ ಹೇಳುತ್ತೆ. ಇವಾಗ ಆಕ್ಷನ್ ಅಂದ್ರೆ ನಾವು ಶೂಟ್ ಮಾಡ್ಬೇಕು.
ಕರೆಕ್ಟ್ ಕರೆಕ್ಟ್ ಸೊ ಅದೇ ಹೆಂಗಿತ್ತು ಅಂತ ಆ ಮಗು ಜೊತೆ ಆಕ್ಟಿಂಗ್ ಮಾಡಿಸಿದ್ದು?
ಅದು ನನ್ನ ಅದೃಷ್ಟ ಅನ್ಸುತ್ತೆ, ಮಗು ವಾಸ್ ವೆರಿ ವೆರಿ ಕೋಆಪರೇಟಿವ್. ನಮ್ಗೆ ಯಾವ ಸೀನಲ್ಲಿ ಮಲ್ಗ್ಬೇಕಿತ್ತು ಪಾಪ ಅದು ಮಲ್ಗ್ಬಿಡೋದು, ಯಾವ ಸೀನಲ್ಲಿ ಅದು ಅಳ್ಬೇಕಿತ್ತು ಆ ಸೀನಲ್ಲಿ ಅತ್ತಿದೆ.
ಓ.
Opening of the film short ಅಲ್ಲಿ ಅದು ಒಂದು ಒಂದು ಇದೆ ಸಿನಿಮಾ ನೋಡಿ, ಎವ್ರಿ ಮೊಮೆಂಟ್ ಅಲ್ಲಿ ನಮ್ಗೆ ಅದು ಮೋರ್ ದೆನ್ ಒಂದು ಏಯ್ಟಿ ನೈಂಟಿ ಪರ್ಸೆಂಟ್ ಮಗು actually cooperated with us actually. ನಮ್ಗೆ ಅದು ತುಂಬಾನೇ ಹೆಲ್ಪ್ ಆಯ್ತು. ಆ ಮಗು ಅವ್ರ ಪೇರೆಂಟ್ಸ್ ಎಸ್ಪೆಷಲಿ thanks ಹೇಳಕ್ ಇಷ್ಟಪಡ್ತೀನಿ, because ಯಾರೇ ಆಗ್ಲಿ ಮಗುನ ಕೊಟ್ಟು ಕ್ಯಾಮ್ರಾ ಮುಂದೆ ಈ ತರ ಲೈಟ್ಸ್ ಮುಂದೆ ಇಟ್ಟು ಅದಕ್ಕೆ ವೇಟ್ ಮಾಡಿ ಏನೇನು ಕೆಲವೊಂದ್ಸತಿ ಏನಾಗ್ಬಿಡುತ್ತೆ, ಮಗು ಎಕ್ಸ್ಪ್ರೆಷನ್ ಕೊಟ್ಟಿರ್ತದೆ, ಕ್ಯಾರೆಕ್ಟರ್ಸ್ ಎಲ್ಲ ಫಂಬಲ್ ಆಗಿರ್ತದೆ, ಡೈಲಾಗ್ ತಗೊಂಡಿರಲ್ಲ ಅಥವಾ ಟೆಕ್ನಿಕಲ್ ಎರರ್ ಆಗಿರುತ್ತೆ. ಬಟ್ ಮಗು ನೆಕ್ಸ್ಟ್ ದಿನ ಹಂಗೆ ಮಾಡಿದೆ ಪಾಪ ಅದು.
<laughs> ಯಾವುದೋ ಮಗು ನೆಕ್ಸ್ಟ್ ಇದು ಸಿನಿಮಾಗೆ ಬರ್ಬೋದು.
ಹೌದು, next star ಅದು.
ಸೊ ಸರ್, ಆ ಮಗುನ ಹುಡುಕಿದ್ದು ಹೆಂಗ್ ಹುಡುಕಿದ್ರಿ?
ಇವ್ರ ಕಡೆಯಿಂದಲೇ ತಗೊಂಡ್ಬಂದಿದ್ದು.
ಅದು ಆಕ್ಚುಲಿ ಏನಾಯ್ತು, ನಾವು ರೆಕ್ಕಿಗೆ ಹೋದಾಗ ಅಲ್ಲಿ ಒಬ್ರು ಲೈನ್ ಪ್ರೊಡ್ಯೂಸರ್ ಸಿಕ್ಕಿದ್ರು ನಮ್ಗೆ. ಬಾಲಿವುಡ್ ಎಲ್ಲ ಲೈನ್ ಪ್ರೊಡ್ಯೂಸರ್ ಮಾಡ್ತಾ ಇದ್ರು ಅವರು. ನಾವು ಫಸ್ಟ್ ಟೈಮ್ ರೆಕ್ಕಿಗೆ ಹೋದಾಗ ಅವರು ಆಲ್ಮೋಸ್ಟ್ ಒಂದು ಡೆಲಿವರಿ ಡೇಟ್ ಏನೋ ಇತ್ತು ಅವ್ರ ವೈಫ್ ಏನೋ. ಆವಾಗಲೇ ಈ ಕತೆ ಬಗ್ಗೆ ಡಿಸ್ಕಷನ್ ಮಾಡ್ಕೊಂಡು ನಾವು ಬೆಂಗಳೂರಿಗೆ ಬಂದ್ವಿ. ಬೆಂಗಳೂರಿಗೆ ಬಂದ್ಮೇಲೆ ನಾವು ರೆಕ್ಕಿ ಆದ್ಮೇಲೆ of course we take around three to four months time ನಮ್ದೇ ಆ, ಎಲ್ಲ ಪ್ಲಾನ್ ಮಾಡೋದಕ್ಕೆಲ್ಲಾದ್ರು. ಆ ಟೈಮಲ್ಲೇ ಮಗು ಹುಟ್ಟಿರೋದಲ್ಲಿ.
ಹ್ಮ್ ಹ್ಮ್
ಅವ್ರಿಗೆ ಈ ಕತೆ ನಾನು ಹೇಳಿದ್ದು, ನಾವು ವಾಪಸ್ ಗೋವಾಕ್ಕೆ ಹೋಗ್ ಇಲ್ಲೇ ಮಗುನ ಹುಡುಕ್ಬಿಟ್ಟು ಕರ್ಕೊಂಡು ಹೋಗೋಣ ಅಂದ್ರೆ, ಇಲ್ಲಿ ಪೇರೆಂಟ್ಸು ಅಲ್ಲಿ ಕರ್ಕೊಂಡು ಹೋಗೋದಕ್ಕೆ, ಇಲ್ಲೇ ಬೆಳಗ್ಗೆ ಕಾಲ್ ಶೀಟ್ ಅಲ್ಲಿ ನೈನ್ ಟು ಸಿಕ್ಸ್ ಬರಂಗಿದ್ರೆ ನಮ್ಗೆ ಗೊತ್ತು ಮಕ್ಳು ಇಟ್ಕೊಂಡು ಎಷ್ಟು ಕಷ್ಟ, ಯಾವ ತರ ಅಂತ. ಸೊ ಅವ್ರು ನನಗೆ ಅಲ್ಲಿಂದ ಫೋನ್ ಮಾಡ್ಬಿಟ್ಟು ಅಂದ್ರು, ರಘು, ಆ, ಅಂದ್ರೆ ನಿಮ್ಗೆ ಇಲ್ಲೆಲ್ಲೂ ಮಕ್ಳು ಸಿಗ್ತಾ ಇಲ್ಲ ಅಂದ್ರೆ, ಮಗು ಸಿಗ್ತಾ ಇಲ್ಲ ಅಂದ್ರೆ ಹೇಳಿ, ನನ್ ಮಗುನೇ ಇದೆ ಇವಾಗ ಅಂದ್ಬಿಟ್ಟು. ಆವಾಗ ಫ್ಲಾಶ್ ಆಯ್ತು ಅಂದ್ಬಿಟ್ಟು ಮಗು ಫೋಟೋ ಕಳಿಸ್ತಾರೆ. ನಾವ್ ಏನ್ ಅನ್ಕೊಂಡಿದ್ವಿ ಮಗು ಸೇಮ್ ಅದೇ. ಆಕ್ಚುಲಿ ಅಥವಾ ದೇವರೇ ಕೊಟ್ಟಂಗಿತ್ತು ಅದು. ತಕ್ಕಂತ ನೋಡಿದ್ವಿ ಫೋಟೋ, ಫಿಕ್ಸ್ ಅಂತಂದ್ವಿ. ಇಮಿಡಿಯೇಟ್ ಆಗಿ ನಾವು ಅಲ್ಲಿ ಹೋಗಿ ಅದೇ ಮಗುನ ಯೂಸ್, ಅಂದ್ರೆ ಫ್ರೇಮ್ಸ್ ಅಲ್ಲಿ ಯೂಸ್ ಮಾಡ್ಕೊಂಡಿದೀವಿ.
ಹ್ಮ್ ಹುಡ್ಗನ ಹುಡ್ಗಿನ ಮಗು?
ಅದು ನಿಮ್ ಸಸ್ಪೆನ್ಸ್ ಇದೆ, ಸಿನಿಮಾ ನೋಡ್ಬೇಕು.
ಹೌದಾ? ಅದೇ ಒಂಥರ ಕೆ ಜಿ ಎಫ್ ಥರ ಹೇಳ್ಬೇಕು ನಾವೀಗ, ಕತೆನೂ ಹುಡ್ತಾ ಅವನು ಹುಡ್ತಾ ಅಂತ.
ಹೌದು, <laughs> ಎಕ್ಸಾಕ್ಟ್ಲಿ. ಸೊ ಹಂಗೇನೆ. ಸೊ ಕತೆ ಇರೋದೇನೆ ಅದ್ರ ಮೇಲೆ. ಚೆನ್ನಾಗಿದೆ ಆಕ್ಚುಲಿ.
ಓಕೆ ಸರ್, ನೀವು ರೈಟಿಂಗಲ್ಲಿ ಹಿಂದೆ ಯಾವ್ದಾದ್ರು ಸಿನಿಮಾಗೆ ವರ್ಕ್ ಮಾಡಿದ್ದು ಎಲ್ಲಿ, ಯಾವ್ದು?
ಅಂದ್ರೆ, ಸಿ, ನಾನು ಬೇಸಿಕಲಿ ನನ್ನ ಬಗ್ಗೆ ಮಾತಾಡ್ಬೇಕಂದ್ರೆ ನಾನು ಒಬ್ಬ ಸಾಫ್ಟ್ವೇರ್ ಇಂಜಿನಿಯರ್. I T ಬಿಟ್ಟು ನಮ್ಮ ಕಾಲೇಜ್ ಡೇಸ್ ಇಂದಾನೇ ಸಾಕಷ್ಟು ಈ ಕಲ್ಚರಲ್ ಪ್ರೋಗ್ರಾಮ್ಸ್ ಈ ಥರದ್ದೆಲ್ಲ ಅದನ್ನು ನಮಗೆ ಏನೋ ಒಂದು ಒಲವು ಇರುತ್ತೆ. ಅಂಡ್ ಈ ಪ್ರಾಸೆಸ್ ಅಲ್ಲಿ ಏನಾಗುತ್ತೆ, ನಮಗೆ ಫಿಲ್ಮ್ ಮೇಕಿಂಗ್ ಅನ್ನೋದು ಒಂದು ಬರುತ್ತೆ. ಇದಕ್ಕಿಂತ ನಾನು ಸಾಕಷ್ಟು ಶಾರ್ಟ್ ಫಿಲ್ಮ್ಸು, ಆಡ್ ಫಿಲ್ಮ್ಸು ಇದಕ್ಕೆಲ್ಲ ಬರ್ಕೊಂಡು, ಕಾರ್ಪೊರೇಟ್ ಮೂವೀಸ್ ಮಾಡ್ಕೊಂಡು, ಆಮೇಲೆ ಈ ನಮ್ಮ ತುಂಬಾ ಜನ ನನ್ಕಿಂತ ಮುಂಚೆ ಇಂಡಸ್ಟ್ರಿಗೆ ಸುಮಾರು ಜನ ಹೋಗಿದ್ದಾರೆ. I can name them right but ಹೋಗಿ ಸಕ್ಸಸ್ ತಗೊಂಡಿದ್ದಾರೆ. ಅವರ ಸಿನಿಮಾಗಳಲ್ಲಿ ಒಂದು ಚಿಕ್ಕ ಚಿಕ್ಕ ಸೀನ್ ಕೊಡೋರು ಬರೆಯೋದಕ್ಕೆ. ಅದನ್ನ ಪ್ಲೇ ಮಾಡಿದಾಗ ಅದು ಸೀನ್ ಅಲ್ಲಿ ಬಂದಾಗ, ಐ, ನನ್ ಸೀನ್ ಬಂತಲ್ಲ ಅಂತ ಮನ್ಸಲ್ಲಿ ಒಂದು ಚಪ್ಪಾಳೆ, ನಾವೇ ಒಂದು ಆ ಜೋಶ್ ಬರುತ್ತೆ. ಬಟ್ ಫೈನಲಿ ಏನಾಗುತ್ತೆ ಅಂದ್ರೆ, ನಾನು ಮಾಡ್ಬಿಟ್ರೆ ಇನ್ನೂ ಚೆನ್ನಾಗಿ ಮಾಡ್ಬೋದಿತ್ತ ಅಂತ ಒಂದು ಆ ಒಂದು ಅರ್ಜ್ ಬರುತ್ತಲ್ಲ, ಅದು ನಂಗೆ ಡೆವಲಪ್ ಆಗಿದ್ದು. ಈ ತರ ಒಂದ್ ಮಾಡ್ಕೊಂಡು ಹೋಗ್ಬೋದು, ಒಂದು ಫುಲ್ ಸಿನಿಮಾ ನಾವು ಮಾಡ್ಬೋದು ಅಂತ. ಹಾಗೆ ಆಕ್ಚುಲಿ ಅದು ಲೇಯರ್ ಟು ಲೇಯರ್ ಬೆಳ್ಕೊಂಡು ಹೋಗಿರೋದು ಅದು.
ಹ್ಮ್ ಹ್ಮ್ ಸರ್, ನಾನು ಪ್ರೆಸ್ ಮೀಟಲ್ಲಿ ನೋಡಿದೆ, ಇಂಟರ್ವ್ಯೂ ನೋಡಿದೆ, ಹೀರೋಯಿನ್ ಕರೆಸ್ತಾ ಇಲ್ಲ ನೀವು. ಸೊ ಪ್ರಮೋಷನ್ಗೆ ಏನು ಸಪೋರ್ಟ್ ಮಾಡ್ತಾ
ಫೈನಲಿ ನಾವು ಕರ್ಕೊಂಡ್ ಬರ್ತೀವಿ. Because ಯಾಕಂದ್ರೆ ಪೋಸ್ಟರ್ ನೋಡಿದ್ರೆ ಅಪ್ಪ, ಅಮ್ಮ, ಹೀರೋ, ಹೀರೋಯಿನ್ ಎಲ್ಲ ಆಯ್ತು. ಬಟ್ ಸಾಂಗ್ ಅಲ್ಲಿ ನಾನು ತೋರಿಸ್ಲೇಬೇಕಿತ್ತು ಯಾರು ಹೀರೋಯಿನ್ ಅಂತ, because ಅದರದ್ದೇ ಆದ ಒಂದು ಮಾರ್ಕೆಟ್ ಓಪನ್ ಆಗ್ಬೇಕು ಅಂತ, because song is come up too good. ಇನ್ನೊಂದು ಈಗ ಸಾಂಗ್ ರಿಲೀಸ್ ಆಗಿರೋದು ನೀವು ನೋಡಿರೋದನ್ನು, it's all about ಒಂದು ತಂದೆ ಒಂದು ಮಗು ಮೇಲೆ ಇರೋಂಥ ಸಾಂಗು, ಅಪ್ಪ ಮಗು ಮೇಲೆ ಇರೋಂಥ ಸಾಂಗು. ಸೊ ಇದು ಕೂಡ ತುಂಬಾ ಚೆನ್ನಾಗಿನೇ ಕಂಪೋಸ್ ಆಗಿದೆ. ಅಶ್ವಿನ್ ಅಂತ ನಮ್ಮ ಮ್ಯೂಸಿಕ್ ಡೈರೆಕ್ಟರ್, ಚೆನ್ನೈಯಿಂದ ಇದ್ದಾರೆ ಅವ್ರು, ಅಶ್ವಿನ್ ಹೇಮಂತ್ ಅಂತ. He's composed too good actually song. ಮತ್ತೆ ನೀವೀಗ ಏನು ಟ್ರೈಲರ್ ಕಟ್ ನೋಡಿದಿರಲ್ಲ, ಇದು ನವೀನ್ ತೇಜ್ ಅಂತ. ಇದು ಆಕ್ಚುಲಿ ಅದೇ ಒಂದು ಸಿನಿಮಾ ಹೇಳುತ್ತೆ ನಿಮ್ಗೆ.
ಹ್ಮ್ ಹ್ಮ್
ಇನ್ನು ಸಿನಿಮಾ ಇನ್ನ ಇದು ಟೂ ಅವರ್ಸ್ ತರ್ಟೀನ್ ಮಿನಿಟ್ಸ್ ಸಿನಿಮಾನ ಒಂದು ತ್ರೀ ಮಿನಿಟ್ಸ್ ಅಲ್ಲಿ ಹೇಳಿದೀವಿ ಅಂತಂದ್ರೆ, ಇದು ಇಷ್ಟು ಕ್ಯೂರಿಯಸ್ ಆಗಿ ಜನ ಪಾಸಿಟಿವ್ ರಿವ್ಯೂಸ್ ಕೊಡ್ತಾ ಇದಾರೆ, ಅಪ್ರೋಚ್ ಕೊಡ್ತಾ ಇದಾರೆ ಅಂತಂದ್ಮೇಲೆ ನಮ್ಗೆ ಅದು ಇನ್ನೂ ನನ್ಗೆ ಪ್ಲಸ್ ಆಗುತ್ತೆ ಆಕ್ಚುಲಿ. ಅಂದ್ರೆ ಒಂದು ವಿಷಯ ಪ್ರಾಮಿಸ್ ಮಾಡ್ಬೋದೇನಂದ್ರೆ, ಈ ಒಂದು ಏನು ಕೆಯಾಟಿಕ್ ಫುಲ್ ಸ್ಟ್ರೆಸ್ ಲೈಫ್ ಅಲ್ಲಿ ನೀವು ಥಿಯೇಟರ್ ಬಂದು ಕೂತ್ರೆ Hundred percent entertainment guarantee.
ಹ್ಮ್
ನಕ್ಕೊಂಡು ಖುಷಿಯಾಗಿ ಹೋಗ್ತೀರಾ ವಾಪಸ್.
ಹ್ಞೂ ಹ್ಞೂ ಸರ್, ಈಗ ಎಕ್ಸ್ಪೆಷಲಿ ಫೆಬ್ರವರಿ ಥಿಯೇಟರ್ ಹೌಸ್ಫುಲ್ ಆಗ್ತಾ ಇಲ್ಲ, ಥಿಯೇಟ್ರಿಗೆ ಬರೋ ಸಿನಿಮಾಗಳು ಹೌಸ್ಫುಲ್ ಆಗಿದೆ. ಸಿಕ್ಕಾಪಟ್ಟೆ ಸಿನಿಮಾ, ಏಳೇಳು ಸಿನಿಮಾ ರಿಲೀಸ್ ಆಗ್ತಾ ಇದೆ. ನಿಮ್ಮ ಸಿನಿಮಾ ರಿಲೀಸ್ ಡೇಟಲ್ಲೂ ಆಲ್ರೆಡಿ ನಾಲ್ಕೈದು ಇದೆ, ಆಲ್ರೆಡಿ ಬುಕ್ ಆಗಿದೆ.
ಹೌದು.
ಸೊ ಹೆಂಗನ್ಸುತ್ತೆ ಈ ಟೈಮಲ್ಲಿ ನಿಮಗೆ?
ಸರ್, ಈಗ ಕನ್ನಡ ಪ್ರೇಕ್ಷಕರಿಗೆ ಒಳ್ಳೆ ಸಿನಿಮಾ ಕೊಟ್ಟರೆ ಹಂಡ್ರೆಡ್ ಪರ್ಸೆಂಟ್ ತೊಗೊಂಡೋಗ್ತಾರೆ, ಅದರಲ್ಲಿ ಎರಡನೇ ಮಾತಿಲ್ಲ.
ಹ್ಞೂ ಹ್ಞೂ
ಅದೇ ನಾವು ಥಿಯೇಟ್ರ್ ಯಾವುದೇ ಸಿನಿಮಾ ಬಂದಿಲ್ಲ ಈ ಟೈಮಲ್ಲಿ ನಾವು ರಿಲೀಸ್ ಮಾಡೋಣ ಅಂತ ಹೇಳಿ ಒಂದು ಕೆಟ್ಟ ಸಿನಿಮಾ ರಿಲೀಸ್ ಮಾಡೋದು ಯಾರೂ ಬರಲ್ಲ. ಆದರೆ ನಾವು ಕಂಟೆಂಟ್ ಮತ್ತು ನಮ್ಮ ಮಗು ಮೇಲೆ ನಮಗೆ ನಂಬಿಕೆ ಇದೆ, ನಮ್ಮ ಮಗುನ ಜನ ಕೈ ಹಿಡಿತಾರೆ, ನಮಗೆ ಹಂಡ್ರೆಡ್ ಪರ್ಸೆಂಟ್ ಸಿಹಿ ಸುದ್ದಿ ಸಿಕ್ಕೇ ಸಿಗುತ್ತೆ.
ಹ್ಞೂ ಹ್ಞೂ
Content is very important. ಮತ್ತು ನಾವೀಗ ಯಾವುದೇ ನಾವು ಕನ್ನಡ ಪ್ರೇಕ್ಷಕರು ನಾವು ಥಿಯೇಟ್ರ್ ಕರಿತಾ ಇದ್ದೀವಲ್ಲ, ಅವ್ರು ಬಂದು ಸಿನಿಮಾ ನೋಡಿ ಹೊರಗಡೆ ಹೋಗ್ಬೇಕಾದ್ರೆ ನಾವು ಪ್ರಾಮಿಸಿಂಗ್ ಆಚೆ ಅವ್ರನ್ನ ಆಚೆ ಕಳಿಸ್ತೇವೆ. ನಾವು ಏನೋ ಬರಬೇಕಿತ್ತು ಮಾಡಿದ್ದಾರೆ, ಒಂದು ಸಿನಿಮಾ ನೋಡಿ ಹೋದ್ವಿ, ಆ ಥರ ಇಲ್ಲ.
ಹ್ಞೂ
ನೀವು ಬಂದು ನಮಗೆ ಅಂತ ನೀವು ಮೂರು ಅವರ್ ಟೈಮ್ ಕೊಟ್ಟಿದ್ರಲ್ಲ, ಆ ಟೈಮನ್ನ ನಾವು ವೇಸ್ಟ್ ಮಾಡಿಸಲ್ಲ. ನಾವು ಪ್ರಾಮಿಸಿಂಗ್ ಆಗಿ ನಿಮ್ಗೊಂದು ಎಂಟರ್ಟೈನ್ಮೆಂಟ್ ಪ್ಲಸ್ ಒಂದು ಕ್ಯೂರಿಯಾಸಿಟಿ ಎಲ್ಲ ಫುಲ್ಫಿಲ್ ಮಾಡಿ ನಿಮ್ಮ ಸ್ಟ್ರೆಸ್ನ ಝೀರೋ ಮಾಡಿ ಕಳಿಸ್ತೀವಿ. ಅದರಿಂದ ಬಂದೇ ಬರ್ತಾರೆ.
ಹ್ಞೂ ಹ್ಞೂ ಸರ್, ಮೂರು ತಿಂಗಳು ಎಲ್ಲೋಗಿದ್ರಿ?
ಅದು ಸಸ್ಪೆನ್ಸ್.
ಅದೇ ಸಸ್ಪೆನ್ಸ್. ಅದು ಸಿನಿಮಾ ನೋಡ್ಬೇಕು, ಅದು ಅದು ಹೇಗೆ ಆಯ್ತು ಅಂತ ಡಿಕೋಡ್ ಮಾಡಕ್ಕೆ ಸಾಕಷ್ಟು ಇದೆ. ಸಿ ಸಿನಿಮಾನೇ first of all non linear script. ನಿಮ್ಗೆ ಸ್ಟ್ರೈಟ್ ಒಂದು ವಿಷಯನ ನಿಮ್ಗೆ ಸ್ಟ್ರೈಟ್ ಆಗಿ ನಾವು ಹೇಳಕ್ ಪ್ರಯತ್ನನೇ ಪಟ್ಟಿಲ್ಲ ನಾವು. It's all complicated ಆಗೇ ತಗೊಂಡು ಹೋಗ್ತಾ ಇರ್ತೀವಿ. ನಿಮ್ಗೆ ಇಂಟರ್ವಲ್ ಬ್ಲಾಕ್ ಅಲ್ಲೂ ನಿಮ್ಗೆ ಆಕ್ಚುಲಿ ಸಿನಿಮಾ ನನ್ಗೆ ಗೊತ್ತಾಗಿರಲ್ಲ, ಬಟ್ ಸ್ಟಾರ್ಟಿಂಗ್ ಅಲ್ಲಿ ಒಂದು ಹುಕ್ ಆಗಿರೋದು ನಿಮ್ಗೆ ಕ್ಲೈಮ್ಯಾಕ್ಸ್ ವರೆಗೂ ನೀವು ಸಿನಿಮಾ ನೋಡ್ಲೇಬೇಕು. ಅರ್ಧ ಬಿಟ್ಟು ಹೋಗ್ತೀರಾ ಅಂದ್ರೆ ನಿಮ್ ನಿಮ್ಗೆ ಬರಕಲ್ಲ, ವಾಪಸ್ ಬಂದು ಕೂರ್ತೀರಾ ನೀವು.
ಓಕೆ, ಸೊ ಹಾಗೆ. ಸೊ ಫೈನಲಿ ಸರ್, ಈಗ ಸಿನಿಮಾ ಇಪ್ಪತ್ತೊಂದಕ್ಕೆ ರಿಲೀಸ್ ಆಗ್ತಾ ಇದೆ. ಸೊ ಫೈನಲಾಗಿ ಆಡಿಯನ್ಸ್ಗೆ ಹೇಳ್ಬೇಕಂದ್ರೆ ಏನು ಹೇಳ್ತೀರಿ ನೀವು?
ಸಿ ಇಪ್ಪತ್ತೊಂದನೇ ತಾರೀಕು ಸಿನಿಮಾ ರಿಲೀಸ್ ಆಗ್ತದೆ. ನಮ್ಮೆಲ್ಲರಿಗೂ ಒಂದು ತುಂಬಾನೇ ಖುಷಿ ಇದೆ ಆಕ್ಚುಲಿ ಸಿನಿಮಾ ರಿಲೀಸ್ ಆಗ್ತಾ ಇರೋದು. ಯಾಕಂದ್ರೆ ರಿಲೀಸ್ ಆಗೋ ಮುಂಚೆ ಸಾಕಷ್ಟು ಪ್ರಯತ್ನ, ಸಾಕಷ್ಟು ಒಂದು ಏನು as a team, as a ಏನು ಪ್ರೊಡ್ಯೂಸರ್ ಅವರು ಎಲ್ಲರೂ ಎಂಟೈರ್ ಕಾಸ್ಟ್ ಅಂಡ್ ಕ್ರೂ ಕೂತ್ಕೊಂಡು ನಾವು ತುಂಬಾ ಕಷ್ಟಪಟ್ಟದಕ್ಕಿಂತ ತುಂಬಾ ಇಷ್ಟಪಟ್ಟು ಮಾಡಿರೋಂಥ ಸಿನಿಮಾ ಇದು. ಕಷ್ಟ is always there making process ಅಲ್ಲಿ, ಬಟ್ ತುಂಬಾ ಇಷ್ಟಪಟ್ಟು ಮಾಡಿರೋಂಥ ಸಿನಿಮಾ. ಅಂಡ್ ಯಾರೇ ಪ್ರೇಕ್ಷಕರು ಅಂದ್ರೆ first of all hundred percent ಏನು ಪ್ರಾಮಿಸ್ ಮಾಡೋದು, ಥಿಯೇಟ್ರಿಗೆ ಬಂದ ಕೂಡಲೇ ಅವ್ರು ಸ್ಟಾರ್ಟಿಂಗ್ ಅಲ್ಲಿ ಒಂದ್ಸತಿ ಫಸ್ಟ್ ಫ್ರೇಮ್ ಓಪನ್ ಆಗಿ ಲಾಸ್ಟ್ ಫ್ರೇಮ್ ವರ್ಗು ತುಂಬಾ ಖುಷಿಯಿಂದ ನಗ್ತಾ ಫೋನ್ ತೆಗೆದು ಮೆಸೇಜ್ ಮಾಡಿ ಆ ತರ ಚಾನ್ಸ್ ಕೊಡ್ತಾ ಇರೋ ತರ ಒಂದು ಸಿನಿಮಾ ಇದು. ತುಂಬಾ ಅದ್ಭುತವಾಗಿ ಬಂದಿದೆ. ಅಂಡ್ I'm sure ಇನ್ ಜನ ನಮಗೆ ಸಿಹಿ ಸುದ್ದಿ ಕೊಡ್ಲಿ ಅಂತ ಕಾಯ್ತಾ ಇದೀವಿ.
Super super sir, thank you sir, thank you so much. ಒಳ್ಳೇದಾಗಲಿ, all the best. First time ಒಂದು ಪ್ರಯತ್ನ ಮಾಡಿದ್ದೀರಾ, ಚೆನ್ನಾಗಿದೆ ಟ್ರೈಲರ್ ಎಲ್ಲ. All the best sir, thank you so much.
Thank you so much.
Thank you sir, Thank you sir.
Thank you.